ವಿನಾಶಕಾಲೆ ವಿಪರೀತ ಬುದ್ಧಿ ಅಂತಾರೆ, ಹಂಗಾಯ್ತು ನಿನ್ ಕತೆ.
ನಾನೇನ್ರಿ ಮಾಡ್ದೆ ಈಗ?
ಮಾಡೋದೆಲ್ಲ ಮಾಡಿ ಏನ್ ಮಾಡಿದೆ ಅಂತ ಕೇಳ್ತಾ ಇದೆಯಲ್ಲ ರಾಜೇಶ್ವರಿ. ಅಲ್ಲ, ಮನೇಲಿ ಎಲ್ಲರೂ ನೆಮ್ಮದಿಯಾಗಿರೋದು ನಿನಗೆ ಇಷ್ಟನೇ ಆಗಲ್ವಾ? ಏನಾದರೂ ತರಲೆ ಮಾಡಿ ಏನಾದರೂ ಹೇಳಿ ಎಲ್ಲರೂ ನೆಮ್ಮದಿ ಹಾಳು ಮಾಡೋದೇ ನಿನ್ ಸಾಧನೆನಾ?
ಏಯ್ ಸೂರಪ್ಪ, ನಾಲ್ಗೆ ಹಿಡ್ತದಲ್ಲಿರ್ಲಿ.
ಸಾಕು ಸುಮ್ಮನೆ ರಾಜೇಶ್ವರಿ. ಒಬ್ಬ ಮಗ ನಿನ್ ಕಾಟ ತಡಿಲಾರ್ದೆ ಯಾರಿಗೂ ಹೇಳ್ದೆ ಕೇಳದೆ ಹೋಗಿ ಮಾಲೆ ಹಾಕೊಂಬಂದಿದ್ದಾನಲ್ಲ, ಅದನ್ನ ನೋಡಿದ್ರೆ ನೀನ್ ಏನು ಅಂತ ಅರ್ಥ ಆಗುತ್ತೆ.
ಸಾಮ್ರಾಟ್ ಮಾಲೆ ಹಾಕಿರೋದಕ್ಕೂ ನನಗೂ ಏನಯ್ಯ ಸಂಬಂಧ?
ಹೌದೌದೌದೌದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಮ್ಮ ಸ್ವಾಮಿ ಮಾಲೆ ಹಾಕಿದ್ದಕ್ಕೂ ಅಮ್ಮ ಸ್ವಾಮಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಪ್ಪ ಸ್ವಾಮಿ.
ಆದ್ರೆ ನೀವು ಹಾಕಿರೋ ಮಾಲೆಗೂ ನಿಮ್ಮ ಅಮ್ಮ ಸ್ವಾಮಿಗೂ ಸಂಬಂಧ ಇದೆಯಲ್ಲ ಸ್ವಾಮಿ.
ಖಂಡಿತ ಇದೆ ಸ್ವಾಮಿ. ಯಾಕೆ ಅಂದ್ರೆ ನಾವು ಮಾಲೆ ಹಾಕಿದ್ದೆ ಅಮ್ಮ ಸ್ವಾಮಿ ಆಜ್ಞೆ ಮೇರೆಗೆ.
ಇಷ್ಟು ಸಾಕಲ್ವಾ ರಾಜೇಶ್ವರಿ? ಗಂಡ ಹೆಂಡ್ತಿನ ಸೇರೋಕ್ ಬಿಡದೆ ನೀನ್ ಮಾಡ್ತಾ ಇರೋ ಕಿತಾಪತಿನ ಗಮನಿಸೋಕೆ. ರಾಜೇಶ್ವರಿ, ಒಬ್ರು ಹೊಟ್ಟೆ ಉರ್ಸಿ ನಿನ್ನ ಹೊಟ್ಟೆನ ತಣ್ಣಗಿಟ್ಕೋಬೇಕು ಅನ್ನೋ ಭ್ರಮೆಲೇನಾದ್ರೂ ಇದ್ರೆ ಅದು ಯಾವತ್ತಿಗೂ ಸಾಧ್ಯ ಆಗಲ್ಲ. ನಾಳೆ ನೀನು ನೋವು ಅನುಭವಿಸ್ತೀಯ, ನೋಡ್ತಾ ಇರು.
ಏನು ಶಾಪ ಹಾಕ್ತಿದ್ದೇನ ನನ್ಗೆ?
ಅಂತ ಕೆಲಸ ಮಾಡೋದು ನಾನಲ್ಲ, ನೀನು ಮಾತ್ರ. ನೋಡ್ ರಾಜೇಶ್ವರಿ, ಇವತ್ತು ನೀನು ಮಾಡಿರೋ ಕಿತಾಪತಿಯಿಂದ ನಂದಿನಿಗೆ ನೋವಾಗಿದೆ. ಆದರೆ ಅವಳನ್ನ ಸಮಾಧಾನ ಮಾಡಿ ಸಾಂತ್ವನ ಹೇಳಕ್ಕೆ ಊರ್ಮಿಳ ಇದ್ದಾಳೆ. ನಾಳೆ ಏನಾದರೂ ಇಂಥ ಸ್ಥಿತಿ ನಿನಗೆ ಬಂದರೆ ಕೇಳಕ್ಕೂ ಯಾರೂ ಗತಿ ಇರಲ್ಲ, ತಿಳ್ಕೊ.
ನಿನ್ನನ್ನು
ಸಾಕು ಸಾಕು ರಾಜೇಶ್ವರಿ. ಸ್ವಾಮಿಗಳೇ, ಹೋಗಿ ನಿಮ್ಮ ವ್ರತನ ಮಾಡೋಗಿ. ಹಾಗೆ ಇಂಥ ಟೈಮಲ್ಲಿ ದೇವ್ರಿಗೆ ಹತ್ರ ಆಗೋರ್ ಜೊತೆನಲ್ಲಿರಿ, ರಾಕ್ಷಸರಂಥ ಜನರ ಜೊತೆ ಬೆರೆಯಕ್ಕೆ ಹೋಗಬೇಡಿ. ಆಮೇಲೆ ಬಜರಂಗಿಗೆ ಕೋಪ ಬರುತ್ತೆ. ಅಮ್ಮ ನಂದಿನಿ, ನಿನ್ನ ಗಂಡ ಸ್ವಾಮಿನ ಸ್ವಲ್ಪ ಹುಷಾರಾಗಿ ನೋಡ್ಕೋ.
ಅಮ್ಮ ಸ್ವಾಮಿ, ನಮಗೆ ಪೂಜೆಗೆ ತಡ ಆಗ್ತಿದೆ, ನಾನಿನ್ ಬರ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸೂರಪ್ಪ, ನನ್ನ ಮುಂದೆನೆ ನಾಲ್ಗೆ ಹರಿ ಬಿಡ್ತಿದ್ಯಾ? ಇರ್ಲಿ, ನೋಡ್ಕೊಳ್ತೀನಿ ನಿನ್ನ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ರಾಮನ ಉಸಿರೇ ಹನುಮ, ಹನುಮನ ಪ್ರಾಣವೇ ರಾಮ. ಅಂತೂ ನಮ್ಮ ಬಜರಂಗಿ ಕಾರಣದಿಂದ ಇವತ್ತು ನನಗಾಗ್ತಾ ಇದ್ದಂತಹ ದೊಡ್ಡ ಅನಾಹುತ ತಪ್ತು. ಇಲ್ಲ ಅಂದಿದ್ರೆ ಈ ಕಡೆ ಅಮ್ಮ ಸ್ವಾಮಿ, ಈ ಕಡೆ ಹೆಂಡತಿ ಸ್ವಾಮಿ ಇಬ್ರು ಸೇರ್ಕೊಂಡು ಈ ಅಮಾಯಕ ಸಾಮ್ರಾಟ್ ಸ್ವಾಮಿನ ರುಬ್ಬಿಟ್ಟಿರೋರು. ಜೈ ಬಜರಂಗಿ. ರಾಮ ರಾಮ. ಕಿರಿಕ್ ಸ್ವಾಮಿ, ನೀವ್ ಯಾಕೆ ಇಲ್ಲೆಲ್ಲ ಬರಕ್ ಹೋದ್ರಿ? ನಾವಿರೋ ಕಡೆ ನೀವು ಬರಬಾರ್ದು ಅಂತ ಗೊತ್ತಿಲ್ವಾ?
ಗೊತ್ತಿದೆ,
ಗೊತ್ತಿದ್ದು ಬಂದ್ರೆ ಡಬಲ್ ತಪ್ಪಲ್ವಾ? ಹೊರಡಿ ಹೊರಡಿ ನೀವು.
ಹೊರಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ಹೊರಡ್ತೀನಿ.
ಪ್ರಶ್ನೆನಾ? ಬೇಗ ಅದನ್ನು ಕೇಳ್ಬಿಡಿ.
ನೀವ್ಯಾಕೆ ಇದ್ದಕ್ಕಿದ್ದ ಹಾಗೆ ಮಾಲೆ ಹಾಕೊಂಬಂದ್ರಿ?
ಯಾಕೆ ಅಂದ್ರೆ ಅದೆಲ್ಲ ದೈವ ಪ್ರೇರಣೆ ಸ್ವಾಮಿ.
ಸುಳ್ಳು ಹೇಳ್ಬೇಡಿ, ನಿಮ್ಮ ಮಾತನ್ನ ಬಜ್ರಂಗಿ ಕೇಳ್ತಾ ಇರ್ತಾನೆ. ನೀವ್ ಆಡೋ ಮಾತಲ್ಲಿ ಸುಳ್ಳಿದ್ರೆ ಶಿಕ್ಷೆ ಕೊಡದೇ ಇರ್ತಾನಾ?
ಏನ್ ಕಿರಿಕ್ ಸ್ವಾಮಿ ಈ ತರ ಹೆದರ್ಸ್ತಿದಿರಲ್ಲ ನನ್ನ.
ನಾನು ಹೆದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀನಿ. ಸತ್ಯ ಹೇಳಿ, ನೀವ್ಯಾಕೆ ಮಾಲೆ ಹಾಕಿದ್ರಿ?
ನಿಮ್ಮ ಹತ್ರ ಮುಚ್ಚುಮರೆ ಏನು? ಅದೇನಾಯ್ತು ಅಂದ್ರೆ
ನೋಡು ಸಾಮ್ರಾಟ್, ಇವತ್ತು ನಾನೇ ನನ್ನ ಕೈಯಾರ ಅಡುಗೆ ಮಾಡಿ ಬಡಿಸ್ತೀನಿ, ನಿಂಗೆ ತೃಪ್ತಿ ಆಗೋವರೆಗೂ ತಿನ್ಬಿಡು.
ನಾನ್ ಮಾಡಿದ ಅಡ್ಗೆನೆ ನೀವಿವತ್ತು ಊಟ ಮಾಡ್ಬೇಕು, ಸರಿನಾ?
ಇದೆ ಈ ಕಾರಣಕ್ಕೆ ನನಗೆ ಬೇರೆ ದಾರಿ ಕಾಳ್ದೆ ಮಾಲೆ ಹಾಕ್ಬೇಕಾಯ್ತು.
ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತಲ್ಲ, ಆಗಿದ್ದು ಕೇಳಿದ್ದು ಎಲ್ಲ ಮರೆತು ನೀವಿಲ್ಲಿ ಹೊರಡ್ತೀರಾ?
ಹೌದೌದೌದು, ಗಂಡಸರು ಸ್ವಾಮಿಗಳು ಇರೋ ಹತ್ರ ಹೆಣ್ಣು ಸ್ವಾಮಿಗಳು ಬರಬಾರ್ದು, ಇರ್ಲೂಬಾರ್ದು. ನೀವಿನ್ ಹೊರಡಿ, ನಮ್ಮ ವ್ರತ ಪೂಜೆ ಇರುತ್ತೆ, ಅದಕ್ಕೆಲ್ಲ ನಿಮ್ಮಿಂದ ಭಂಗ ಆಗ್ಬಾರ್ದು.
ಈಗ ಹೋಗ್ತೀನಿ, ಆದ್ರೆ ಮತ್ತೆ ಬರ್ತೀನಿ. ಹಾಗೆ ಬರೋವಾಗ ನಿಮ್ಮನ್ನ ಬದಲಾಯಿಸ್ದವ್ರನ್ನ, ನಿಮ್ ಬದಲಾವಣೆಗೆ ಕಾರಣ ಆದವ್ರಿಗೆ ಶಿಕ್ಷೆ ಕೊಡಪ್ಪ ಅಂತ ಆ ದೇವ್ರ ಹತ್ರ ವರ ಕೇಳ್ಕೊಂಡ್ ಬರ್ತೀನಿ.
ತಮ್ಮ ಸ್ವಾಮಿ, ನಿಮ್ಮ ಹೆಂಡತಿ ಸ್ವಾಮಿ ಹೋಗಾಯ್ತು. ಮೊದಲು ಹೊಟ್ಟೆ ಸ್ವಾಮಿಗೆ ಏನಾದರೂ ವ್ಯವಸ್ಥೆ ಮಾಡಿ, ಇಲ್ಲಾಂದ್ರೆ ತುಂಬ ಕಷ್ಟ ಆಗತ್ತೆ. ರಾಮ ರಾಮ, ಜಯ ಜಯ ರಾಮ, ಅಬ್ಬಾ ಬಜರಂಗಿ.
ನಂದಿನಿ, ನಂದಿನಿ,
ಬಂದೆ ಆತ.
Urmila ಇಲ್ಲಿ?
ಕರೀಲ ಆತ?
ಬೇಡ, ನಾನೇ ಕರಿತೀನಿ. Urmila, ತುಳಸಿ, ಬನ್ನಿ ಇಲ್ಲಿ.
ಏನಮ್ಮ ಕರೆದಿದ್ದು?
ನೋಡಿ, ನನ್ನ ಮಕ್ಕಳು ಮಾಲೆ ಹಾಕಿರೋದ್ರಿಂದ ಪದೇ ಪದೇ ನೀವುಗಳು ಅವ್ರ ಇದ್ ಕಡೆ ಹೋಗೋದು, ಸುಮ್ ಸುಮ್ಮನೆ ಮಾತಾಡ್ಸೋದು, ಇದೆಲ್ಲ ಏನು ಮಾಡಬಾರ್ದು. ಅವ್ರ ವ್ರತಕ್ಕೆ ಭಂಗ ಆಗುತ್ತೆ.
ಅವ್ರಿರೋ ಕಡೆ ನೀವ್ ಹೋಗೋದು ಮಾತಾಡ್ಸೋದು ಮಾಡ್ಬೋದಮ್ಮ?
ಅದಕ್ಕೆ ಪ್ರಸಂಗಿ ಥರ ಮಾತಾಡ್ಬೇಡ Urmila. ರೂಲ್ಸು ಎಲ್ರಿಗೂ ಒಂದೇ.
ಏ, ನಿನ್ಗೆ ಯಾವ ರೂಲ್ಸ್ ರಾಜೇಶ್ವರಿ, ನಿನಗೆ ನಡೆಯುತ್ತೆ ಬಿಡು.
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಂದಿನಿ, ನೀನು ಅಡುಗೆ ಮಾಡಿದ್ಮೇಲೆ ಅದೆಲ್ಲ ಎತ್ತಿಟ್ಕೊಂಡು ಇಡೀ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಡೋ ಜವಾಬ್ದಾರಿ ನಿಂದು.
ಸರಿ ಆತ.
Urmila, ಸಾಮ್ರಾಟ್ ರಾಣ ಎಷ್ಟು ದಿನ ಮಾಲೆ ಹಾಕಿರ್ತಾರೋ ಅಷ್ಟು ದಿನ ಇಡೀ ಮನೆನ ಮೂರು ಹೊತ್ತು ಗುಡಿಸಿ ಒರೆಸಿ ಕ್ಲೀನಾಗಿ ಇಟ್ಕೊಂಡು ಮೈಲ್ಗೆ ಆಗದೆ ಇರೋ ಥರ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ.
ಸರಿ ಅಮ್ಮ.
ತುಳಸಿ, ಮಕ್ಕಳೇನಾದರೂ ಪೂಜೆಗೆ ಸಹಾಯ ಕೇಳಿದ್ರೆ, ಅಂದ್ರೆ ಹೂವು ಹಣ್ಣು ತಂದ್ಕೊಡೋದು ಅದೆಲ್ಲ ನಿನ್ ಜವಾಬ್ದಾರಿ, ಸರಿನಾ?
ಸರಿ ಆಂಟಿ.
ಹಾ, ಇನ್ನೊಂದು ಮುಖ್ಯವಾದ ಕೆಲಸ ವಹಿಸ್ಬೇಕಾಗಿತ್ತು.
ಹೇಳಿ ಆಂಟಿ.
ಈ ನನ್ನ ಸೊಸೆದಿರಿದಾರಲ್ಲ, ಇಬ್ರು ತುಂಬ ಉಡಾಫೆಗಳು, ಸೋಂಬೇರಿಗಳು. ಇವ್ರು ಕೆಲಸ ಮಾಡ್ತಾರೋ ಇಲ್ವೋ ಅನ್ನೋದನ್ನ ನೀನು ಇವ್ರ ಮೇಲೊಂದು ಕಣ್ಣಿಟ್ಟಿರ್ಬೇಕು. ಹ್ಮ್ ಹಾಗೆ ಇವರಿಂದ ನನ್ನ ಮಕ್ಳ ವ್ರತಕ್ಕೆ ಭಂಗ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿನೂ ನಿಂದೆ.
ಅಲ್ಲ ರಾಜೇಶ್ವರಿ, ಎಲ್ರಿಗೂ ಏನೋ ಕೆಲಸ ಹಂಚ್ಬಿಟ್ಟೆ, ನೀನೇನು ಕೆಲಸ ಮಾಡ್ತೀಯ ಅಂತ ಹೇಳಲೇ ಇಲ್ಲ.
ಹೌದ್ ಹೌದು ಅಮ್ಮ, ನೀವೇನ್ ಕೆಲ್ಸ ಮಾಡ್ತೀರಾ?
ನಾನು ಯಾಕೆ ಮಾಡಲಿ? ನಿಮ್ಗಳ ಹತ್ರ ಕೆಲಸ ಮಾಡಿಸ್ತೀನಿ ಅಷ್ಟೆ.
ಅಯ್ಯೋ ಅಮ್ಮ, ನಿಮ್ಗೊಂದ್ ವಿಷಯ ಗೊತ್ತಿಲ್ಲ ಅನ್ಸುತ್ತೆ.
ಏನದು?
ಆಗ್ಲೇ ರೌಡಿ ಸ್ವಾಮಿ ಬಾಬಾ ಸ್ವಾಮಿ ಸಿಕ್ಕಿದ್ರು, ಅವರು ನಿಮ್ಗೊಂದ್ ಮಾತ್ ಹೇಳಕ್ ಹೇಳಿದ್ರು.
ಏನ್ ಮಾತು?
ನಾವು ಪದೇ ಪದೇ ಅವ್ರ ಮುಂದೆ ಓಡಾಡ್ತಿರೋದು, ಅವ್ರ ಕಣ್ಣಿಗೆ ಬೀಳೋದೆಲ್ಲ ಮಾಡ್ತಾ ಇದ್ರೆ ಅವ್ರ ವ್ರತ ಭಂಗ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಅದಕ್ಕೆ
ಅದಕ್ಕೆ
ಅವ್ರ ಪೂಜೆ, ವ್ರತ, ಕ್ಲೆನ್ಲಿನೆಸ್ ಎಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ ನೀವೊಬ್ರೇ ಸಹಾಯಕ್ಕಿದ್ರೆ ಸಾಕಂತೆ. ಅದಕ್ಕೆ ನೀವ್ ಇಷ್ಟೊತ್ತು ನಮಗ್ ಹೇಳಿರೋ ಕೆಲ್ಸನ ನಿಮ್ ಮಕ್ಳು ವ್ರತ ಒಗೆಯೋವರೆಗೂ ನೀವೇ ಮಾಡಿ.
ಏನು, ನಾನ್ ಕೆಲಸ ಮಾಡೋದಾ?
ಹೌದು ಮತ್ತೆ, ನಿಮ್ ಪ್ರೀತಿ ಮಕ್ಳು ಬಯಸಿ ಬಯಸಿ ನಮ್ಮ ಹತ್ರ ಹೇಳ್ ಕಳ್ಸಿದಾರೆ. ನೀವ್ ಅವ್ರಿಗೆ ಸಹಾಯ ಮಾಡ್ದಿದ್ರೆ ಹೇಗಮ್ಮ? ಆಮೇಲೆ ನಾವ್ ಹೇಳಿಲ್ಲ ಅಂತ ಮಾತ್ರ ಹೇಳ್ಬೇಡಿ. ಸದ್ಯಕ್ಕೆ ಮನೆಯಲ್ಲಿರೋ ಎಲ್ಲ ಕೆಲ್ಸನೂ ನೀವೇ ಮಾಡಿ. ಅಕ್ಕ ಬನ್ನಿ ಹೋಗೋಣ. ತುಳಸಿ ಬಾರೆ.
ತಿರುಗಿಸ್ಕೊಡೋದು ಅಂತ ಇದಕ್ಕೆ ಹೇಳ್ತಾರೆ ಅನ್ಸುತ್ತೆ. ಹೋಗು, ಹೋಗಿ ಕೆಲಸ ನೋಡು. ಸಾಮ್ರಾಟ್ ಸ್ವಾಮಿ,
ಹೇಳಿ ಅಪ್ಪ ಸ್ವಾಮಿ.
ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ನನ್ನ ಹತ್ರ ಮಾತಾಡೋಂಥದ್ದೇನಿದೆ ಸ್ವಾಮಿ?
ತಮ್ಮ ಸ್ವಾಮಿ ಏನೋ ಮಾತಾಡ್ಬೇಕಂತೆ, ಮಾತಾಡ್ಕೊ ಬನ್ನಿ, ನಾನು ಪೂಜೆ ರೆಡಿ ಮಾಡ್ಕೊಂತೀನಿ.
ಅಲ್ಲಿ ಸ್ವ ಸ್ವಾಮಿ ಸ್ವಾಮಿ ನನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳಿದ್ರಿ, ಅದೇನು ಹೇಳಿ?
ನೀವು ಯಾಕೆ ಹೀಗೆ ಮಾಡಿದ್ರಿ?
ಯಾಕೆ ಹೀಗೆ ಮಾಡಿದ್ರಿ ಅಂದ್ರೆ
ಮಾಲೆ ಹಾಕುವಂಥದ್ದು ಏನಕ್ಕೀಗ?
ಅದು ಸ್ವಾಮಿಗಳೇ, ಅದ್ ನಾ
ಸುಳ್ಳು ಹೇಳಬೇಡಿ, ಆಂಜನೇಯನ ಮೇಲೆ ಆಣೆ.
ಅಯ್ಯೋ ಸ್ವಾಮಿ, ಇಷ್ಟಕ್ಕೆಲ್ಲ ಆಂಜನೇಯ ಸ್ವಾಮಿನ ಯಾಕೆ ಕೇಳ್ಕೊಂಬರ್ತೀರಾ?
ಮತ್ತೆ ನನಗೆ ಕಾರಣ ಹೇಳಿ, ಯಾಕೆ ಈ ಮಾಲೆ?
ಒಂದೇ ಮಾತಲ್ಲಿ ಹೇಳ್ತೀನಿ, ಮತ್ತೆ ಬಲವಂತ ಮಾಡಬೇಡಿ ಸ್ವಾಮಿ. ಅಮ್ಮ ಸ್ವಾಮಿ ಅವರ ಅತಿಯಾದ ಪ್ರೀತಿ, Urmila ಅವರ ಅತಿಯಾದ ಕಾಳಜಿ ನನ್ನ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ. ಅದಕ್ಕೆ ಅವರಿಂದ ತಪ್ಪಿಸ್ಕೊಳ್ಳೋಕೆ ಈ ಮಾಲೆ ಹಾಕೊಂಡೆ.
ಅಲ್ಲ ಸ್ವಾಮಿ,
ದಯವಿಟ್ಟು ಮುಂದೆ ಏನೂ ಕೇಳಬೇಡಿ. ನೋಡಿ, ಪ್ರೀತಿ ಆಗಲಿ ಕಾಳಜಿ ಆಗಲಿ ಮನಸ್ಸಿಗೆ ಹಿತ ನೀಡಬೇಕು.
ಅವು ಸವಾರಿ ಮಾಡೋಕ್ಕೆ ಶುರು ಮಾಡಿದಾಗ ತುಂಬ ಕಷ್ಟ ಆಗುತ್ತೆ. ನಾನಿನ್ನು ಬರ್ತೀನಿ, ಪೂಜೆಗೆ ಹೊತ್ತಾಯ್ತು.
ಅಲ್ಲ ಅದು.
ಅತ್ತೆ, ಅಡ್ಗೆನ ನಮ್ಗಷ್ಟೇ ಮಾಡೋದಾ ಅಥವಾ ಸ್ವಾಮ್ರಾಟ್ ಸ್ವಾಮಿಗೂ ಹಾಗೆ ಯಜಮಾನ್ರ ಸ್ವಾಮಿಗೂ ಸೇರ್ಸ್ಬಿಟ್ಟು ಮಾಡೋದಾ?
ಏಯ್, ಸ್ವಾಮಿಗಳು ಮೊದಲೇ ಮಡಿಲಿರ್ತಾರೆ, ಅವರು ನೀವು ಮಾಡಿದ ಅಡ್ಗೆನ ತಿಂತಾರಾ?
ಅಲ್ಲ ಅತ್ತೆ, ಪಾಪ ಸ್ವಾಮಿಗಳಿಗೆ ಅಡ್ಗೆ ಮಾಡ್ಕೊಳಕ್ಕೂ ಬರಲ್ಲ ಅಲ್ವಾ? ಅವರು ಊಟಕ್ಕೆ ಏನ್ ಮಾಡ್ಕೊಳ್ತಾರೆ?
ಏಯ್, ಮಾಲೆ ಹಾಕಿದವ್ರಿಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲದೆ ಇರುತ್ತಾ? ಸುಮ್ಮನೆ ನಮ್ಗಷ್ಟೇ ಅಡ್ಗೆ ಮಾಡೋದು ಕಲೀರಿ. ಇಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ನನ್ನ ಮಕ್ಳು ಸ್ವಾಮಿಗಳಿಬ್ರು ಯಾವುದೋ ಬಲವಾದ ಒಳ್ಳೆ ಉದ್ದೇಶಕ್ಕೆ ಬಜರಂಗಿ ಮಾಲೆ ಹಾಕಿದ್ದಾರೆ. ನೀವಿಬ್ರು ಆದಷ್ಟು ಅವರಿಂದ ದೂರ ಇರಿ.
ಅಕ್ಕ, ಬಾವಂಗೆ ಮಾಲೆ ಹಾಕಿ ಕೇಳಿದ್ದೇ ಇವರು. ಇನ್ನು ನನ್ನ ರೌಡಿ ಯಜಮಾನ್ರು ಮಾಲೆ ಹಾಕಿದಕ್ಕೆ ಏನೇ ಕಾರಣ ಕೊಟ್ರು ಅದ್ರ ಹಿಂದೆ ಇವ್ರ ಇನ್ಫ್ಲೂಯೆನ್ಸ್ ಇದ್ದೇ ಇರುತ್ತೆ. ಹೀಗಿರೋವಾಗ ನನ್ನ ಮಕ್ಕಳು ಯಾವುದೋ ಬಲವಾದ ಕಾರಣಕ್ಕೆ ಮಾಲೆ ಹಾಕಿದ್ದು ಅಂತ ಸುಳ್ಳು ಬೇರೆ ಹೇಳ್ತಾರೆ. ಸರಿ ಬನ್ನಿ ಅಕ್ಕ, ಅಡುಗೆ ಕೆಲಸ ಮುಗ್ಸೋಣ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ತಮ್ಮ ಸ್ವಾಮಿ,
ಹ್ಮ್
ನಮ್ಮ ಹೆಂಡತಿ ಸ್ವಾಮಿಗಳು ಅಡುಗೆ ಮನೇಲಿ ಸೇರಿಕೊಂಡು ಒಳ್ಳೊಳ್ಳೆ ವೆರೈಟಿ ವೆರೈಟಿ ಅಡುಗೆ ಮಾಡ್ತಿರ್ತಾರ ಆಗಿದೆ. ಅವ್ರ ಅಡುಗೆ ಮನೇಲಿ ಒಗ್ಗರಣೆ ಹಾಕ್ತಿದ್ರೆ ಅದ್ರ ಪರಿಮಳ ಇಲ್ಲಿವರೆಗೂ ಬರ್ತಿದೆ
ಬರ್ತಿದೆ. ಅದಕ್ಕೇನ್ ಮಾಡೋದು ಸ್ವಾಮಿ?
ಏನ್ ತಮ್ಮ ಸ್ವಾಮಿ ಹಿಂಗೆ ಕೇಳ್ತಿದ್ದೀರಾ? ಇಷ್ಟೊಳ್ಳೆ ಪರಿಮಳ ಬರುವಾಗ ಬರೀ ವಾಸನೆ ಕುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳಕ್ಕಾಗುತ್ತೆ?
ಮತ್ ಏನ್ ಮಾಡ್ತೀರಾ ಬ್ರದರ್ ಸ್ವಾಮಿ?
ನನ್ಗಂತೂ ಈ ವ್ರತದ ಬಗ್ಗೆ ಗೊತ್ತಿಲ್ಲ ಸ್ವಾಮಿ. ಅದಕ್ಕೆ ಅಮ್ಮಂಗೆ ಗೊತ್ತಾಗ್ದೇನೆ ಹೆಂಡತಿ ಸ್ವಾಮಿಗಳ ಹತ್ರ ಹೋಗಿ ಕಾಡಿ ಬೇಡಿ ಆದ್ರೂ ಊಟ ಹಾಸ್ಕೊಂಡು ತಿಂದು ಬಂದ್ಬಿಡ್ತೀನಿ. ಸುಮ್ಮನೆ ನೀವು ನನ್ನ ಜೊತೆ ಬನ್ನಿ ಸ್ವಾಮಿ, ನಿಮ್ಗೂ ಊಟ ಕೊಡಿಸ್ತೀನಿ.
ಸ್ವಾಮಿ, ಸುಮ್ಮನೆ ಇದೆಲ್ಲ ಆಗೋಗೋ ಮಾತುಗಳಲ್ಲ. ಅಮ್ಮ ಸ್ವಾಮಿಗೆ ಈ ವಿಷಯ ಗೊತ್ತಾಗಿ ಸುಮ್ಮನೆ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು ಬೇಡ.
ಒಳ್ಳೆ ತಮ್ಮ ಸ್ವಾಮಿ ನೀವು. ನಾವು ಊಟ ಮಾಡೋದು ನಮ್ಮ ತಟ್ಟೆಗಳಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗಲ್ಲ. ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ, ನೀವು ಬನ್ನಿ ಸ್ವಾಮಿ, ಬನ್ನಿ.
ಓಹೋ, ಅಣ್ತಮ್ಮ ಸ್ವಾಮಿಗಳು, ಏನು ಇಬ್ರು ಅಡ್ಗೆ ಮನೆ ತನಕ ಬಂದಿದ್ದೀರಾ? ಏನ್ ಸಮಾಚಾರ?
ಅದು ಅದು
ಊರ್ಮಿಳ ಸ್ವಾಮಿ, ನಿಮ್ಮ ರೌಡಿ ಸ್ವಾಮಿಗೆ ಉತ್ತರ ಕೊಡೋದಕ್ಕೆ ಮುಜುಗರ. ನಾವ್ ಯಾಕೆ ಬಂದ್ವಿ ಅಂತ ನಾನು ಹೇಳ್ತೀನಿ ಕೇಳಿ. ನಾವು ನಮ್ಮ ಪಾಡಿ ಕುತ್ಕೊಂಡು ದೇವ್ರ ನಮ್ಮ ಜಪ ಮಾಡ್ತಿದ್ವಾ, ಅವಾಗ ನೀವು ಅಡುಗೆ ಮಾಡ್ತಿದ್ದ ಪರಿಮಳ ನಮ್ಮ ಮೂಗಿಗೆ ತಾಕಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ತಾಯಿನೇ ಮಕ್ಕಳೇ ಬನ್ರಪ್ಪ ಅಡುಗೆ ಸಿದ್ಧ ಇದೆ ಊಟ ಮಾಡಿ ಅಂತ ಕರೆದಂಗಾಯ್ತು.
ಹೌದಾ?
ಹ್ಞೂ, ಅದೇ ಕಾರಣಕ್ಕೆ ನಾವು ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೀವು ದೊಡ್ಡ ಮನ್ಸು ಮಾಡಿ ನಮ್ಮ ಆಶೀರ್ವಾದ ಪಡ್ಕೊಂಡು ನಮ್ಗೆ ಊಟ ನೀಡಿ, ನಿಮಗೆ ಬಹಳ ಬೇಗ ಒಳ್ಳೇದಾಗತ್ತೆ.
ಅಯ್ಯೋ, ದಯವಿಟ್ಟು ಕ್ಷಮಿಸಿ, ನಾವು ನಿಮಗ್ ಒಂದ್ ಹನಿ ನೀರು ಕೊಡೋ ಹಾಗಿಲ್ಲ. ಇದು ಅಮ್ಮನ ಆಜ್ಞೆ. ಮೊದ್ಲೇ ಅಮ್ಮ ಅಂದ್ರೆ ನಮ್ಗೆ ದೇವ್ರ ಸಮಾನ. ನಾವಂತೂ ಯಾವುದೇ ಕಾರಣಕ್ಕೆ ಅವ್ರ ಮಾತ್ ಮೀರಲ್ಲ, ನಿಮ್ಗೆ ಊಟ ಕೊಡಲ್ಲ.
ಅಯ್ಯಯ್ಯೋ, ಹಾಗೆಲ್ಲ ಹೇಳ್ಬಾರ್ದು ಊರ್ಮಿಳಾ ಸ್ವಾಮಿ. ಹಬ್ಬದಲ್ಲಿ ಊಟಕ್ಕೂ ಮುಂಚೆ ದೇವರಿಗೆ ಎಡೆ ಹಾಕೋ ಥರ ನೀವು ನಮಗೆ ಊಟ ಕೊಟ್ಟು ನೋಡಿ, ನಿಮ್ ಬಾಳು ಬಂಗಾರ ಆಗುತ್ತೆ.
ನಮ್ ಬಾಳು ಬಂಗಾರ ಆಗೋದು ಬೇಡ, ತಗಡಾಗೋದು ಬೇಡ. ನೀವ್ ಇಲ್ಲಿಗೆಲ್ಲ ಬಂದಿರೋದು ಅಮ್ಮಂಗ್ ಗೊತ್ತಾದ್ರೆ ಸುಮ್ನೆ ನಮಗ್ ಬೈತಾರೆ. ನೀವು ಹೊರಡಿ ಹೊರಡಿ.
ಊಟ ಕೊಡದೆ ಹೊರಡಿ ಅನ್ನೋದು ತಪ್ಪಲ್ವಾ? ನಂದಿನಿ ಸ್ವಾಮಿ, ನೀವಾದ್ರೂ ಊರ್ಮಿಳ ಸ್ವಾಮಿಗೆ ಹೇಳಿ.
ಈ ವಿಚಾರದಲ್ಲಿ ನಾನು ಹೇಳಿದ್ರು ಒಂದೇ, ನನ್ನ ತಂಗಿ ಹೇಳಿದ್ರು ಒಂದೇ ಸ್ವಾಮಿ. ನಾವು ನಿಮ್ಗೆ ಊಟ ಕೊಡಕ್ಕಾಗಲ್ಲ, ನೀವು ಹೊರಡಿ. ಊರ್ಮಿಳಾ ಬಾ, ಮೊದಲು ನಾವಿಲ್ಲಿಂದ ಹೋಗ್ಬೇಕು.
ನಂದು ಸ್ವಾಮಿ, ನನ್ನ ಮಾತು ಕೇಳಿ, ಹಾಗೆಲ್ಲ ಹೋಗ್ಬಿಡಿ. ನಂದು ಸ್ವಾಮಿ, ನನ್ನ ಮಾತು ಕೇಳಿ ಒಂಚೂರು.
ಹಲೋ ಬ್ರದರ್ ಸ್ವಾಮಿ, ಅವರು ಹೋಗಾಯ್ತು. ತಾವೇನೋ ದೊಡ್ಡದಾಗಿ ಹೇಳಿ ಕರ್ಕೊಂಬಂದ್ರಲ್ಲ, ಇನ್ನು ಊಟದ ಕತೆ ಏನು?
ಕತೆ ಎಲ್ಲಿಂದ ಬಂತು? ಇನ್ನೇನಿದ್ರು ವ್ಯಥೆನೆ.